ನೋಡ್ರಪ್ಪ ಸರ್, ನಮಸ್ಕಾರ ಸರ್, welcome to ಹಳ್ಳಿ ಪವರ್ ಸರ್. ಈಗ ನಿಮ್ಮ ಪರಿಚಯ ನೀವೇ ಹೇಳಿ ಸರ್, ಯಾಕಂದ್ರೆ ನಿಮ್ಮ ಸಾಧನೆ ಅಷ್ಟಿಷ್ಟಲ್ಲ, ತುಂಬಾ ಸಾಧನೆ ಮಾಡಿದ್ರಿ ಜೀವನದಲ್ಲಿ, ಸೇನೆಯಲ್ಲಿ. ನೀವೇ ಹೇಳಿ ಸರ್.
ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ನನಗೊಂದು ಭಾಗವಹಿಸುವಂತೆ ಅವಕಾಶ ಸಿಕ್ತು. ಅದರ ಜೊತೆ ಜೊತೆಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಾನು ವಾಲಂಟ್ರಿಲಿ ಯಾವ ಥರ ಇವತ್ತು ಇಲ್ಲಿ ಎಲ್ಲ ಮಹಿಳೆಯರು ಬಂದು ಇಲ್ಲಿ ಒಂದು ವಾಲಂಟ್ರಿಲಿ ಆಗಿ ಒಂದು ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಅದೇ ರೀತಿಯಾಗಿ ನಾನು ನಾನು ಏನಾದರೂ ಒಂದು ಆ, ಒಂದು ಆಸ್ ಅ ಪ್ರೊಫೆಷನ್ ನಮ್ಮ ಗ್ರಾಮೀಣ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಮಹಿಳಾ ಮಹಿಳೆಯರಿಗೆ ಸೇನೆ ಸೇರಬೇಕು ಅನ್ನುವಂಥ ಒಂದು ಆ, ಆಸಕ್ತಿ ಇರ್ತಂಥ ವಿದ್ಯಾರ್ಥಿಗಳಿಗೆ ಒಂದು ತರಬೇತಿಯನ್ನು ಕೊಡಬೇಕಂತ ಒಂದು ಏನೋ ಒಂದು ವಿಚಾರ ಇಟ್ಕೊಂಡಿದ್ದೆ. ಆವಾಗ ನಾನು ಚೈನಾ ಬಾರ್ಡರ್ ಇದ್ದಾಗ ನಮ್ಮ ಎದುರುಗಡೆ ನೋಡಿದ್ರೆ ಚೈನಾ ಬರೀ ಹದಿನೆಂಟು ಕಿಲೋಮೀಟರ್.
ಯೋಧನ ಬದುಕನ್ನು ಬದುಕಿದ್ದಾರೆ. ಇದರ ರಿಸಲ್ಟ್ ಏನು ಎತ್ತ ಅಂತ ನಾನು ಖಂಡಿತ ನ್ಯಾಯದ ಕಟ್ಟೆಯಲ್ಲಿ ಭೇಟಿ ಮಾಡಿ ಮಾತಾಡ್ತೀನಿ. ಅಲ್ಲಿ ಯಾರು ಗೆದ್ರು, ಯಾರು ಸೋತ್ರು, ಯಾರು ರಗಡ್ ಮಜಾ, ಯಾರು ರಗಡ್ ಸಜಾ ಅಂತ ಅಂತ ಹೇಳಿ ವೀರ ಯೋಧ, ಎಲ್ಲ ವೀರ ಯೋಧರಿಗೆ, ವೀರ ರಾಣಿಯರಿಗೆ, ಇವರೆಲ್ಲರಿಗೂ ಕೂಡ ಜೋರ್ ಚಪ್ಪಾಳೆ ಬರಲೇಬೇಕು. ಇದು ಸಾಮಾನ್ಯ ಅಲ್ವೇ ಅಲ್ಲ. ನಿಮ್ಮೆಲ್ಲರ ಈ ಒಂದು ಪ್ರಯತ್ನಕ್ಕೆ ನನ್ನ ಕಡೆಯಿಂದ Thank you so much sir. ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು. ಇದೇ ತರ ನೀವು ಸೇವೆ ಸಲ್ಲಿಸ್ತಾನೆ ಇರಿ.
ನಾನು.
ಯಾರು ಗೆದ್ರು ಯಾರು ಸೋತ್ರು ಅಂತ ಈ ವಿಚಾರ ಖಂಡಿತ ನ್ಯಾಯದ ಕಟ್ಟೆಯಲ್ಲಿ ಭೇಟಿ ಮಾಡಿ ಮಾತಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ Zee ಪವರ್ನ ಪವರ್ಫುಲ್ ಶೋ ಹಳ್ಳಿ ಪವರ್.
ಎಲ್ಲ ಹೋಲ್ಡ್. ಎಸ್ ಎಸ್ ಸರ್, ಹಂಗೆ ಬನ್ನಿ ಒಂದು ಸೆಕೆಂಡ್, ಒಂದೇ ಸೆಕೆಂಡ್ ನಿಂತ್ಕೊಳ್ಳಿ. ಅಡವಿಯಪ್ಪವರು ಬರ್ತಾರೆ.
ಎಲ್ಲ ಎಲ್ಲ ಶಿಫ್ಟ್.